ಪ್ರಿಯ ವೀಕ್ಷಕರೇ, ಇವರು ಸುಮಿತ್ರಾ ಅವರು ಹರಳು ಉಂಡೆಯನ್ನು ಹೇಗೆ ಸುಲಭವಾಗಿ ಮಾಡುವುದು ಎಂಬುದನ್ನು ತೋರಿಸಿದ್ದಾರೆ ನೋಡಿ. ಬೆಲ್ಲದ ಪಾಕ.
ಬೆಲ್ಲದ ಪಾಕ.
ತಮ್ಮ ಹೆಸರು?
ನಾನು ಗೋವಿಂದರಾಜ.
ಗೋವಿಂದರಾಜ್, ಗೋವಿಂದರಾಜ್ ಅಯ್ಯಂಗಾರ್ ಅವರು. ಪರಿ ಉಂಡೆ ಅಲ್ಲ, ಅರಳುಂಡೆ ಮಾಡೋದಕ್ಕೆ ಬೆಲ್ಲದ ಪಾಕವನ್ನು ತೆಗೀತಾ ಇದ್ದಾರೆ.
ಅರಳುಂಡೆ.
ಇದು ಪಾಕ ಏನು ಗಟ್ಟಿ ಬರಬೇಕಾ, ತೆಳ್ಳಗಿರ್ಬೇಕಾ? ಪಾಕ ಯಾವ ಥರ ಬರಬೇಕು?
ಗಟ್ಟಿ ಗಟ್ಟಿ.
ಅದು ಅದಕ್ಕೆ ಅದರಿಂದ ಬೀಳಬೇಕು ದಪ್ಪ ದಪ್ಪನೆ.
ಹಾಂ, ಸೌಟಿಂದ ಗಟ್ಟಿಯಾಗಿ ಬೀಳೋಂಗೆ ಕಾಣಬೇಕು ಸ್ವಲ್ಪ ಸ್ವಲ್ಪ.
ಹ್ಞೂ ಹ್ಞೂ.
Okay okay. ಇದು ಪೊರಿ ಹರಳು ಯಾವುದು ಇದು? ಭತ್ತದಲ್ಲಿ ಅಕ್ಕಿ ಇದು ಮಾಡ್ತಾರೆ, ಭತ್ತದ ಅಕ್ಕಿದು, ಭತ್ತದ ಅಕ್ಕಿಲಿ ಮಾಡೋ ಹರಳು ನೋಡಿ ಇವರು.
ಹಾಂ, ಅರಳು, ಭತ್ತದ ಅರಳು.
ಜೊತೆಯಲ್ಲಿ ಅವರ ಪತ್ನಿಯವರು ಸಹ ಇದ್ದಾರೆ ನೋಡಿ. ತಮ್ಮ ಹೆಸರು ನೆನ್ನೆ ಹೇಳಿದ ಮರ್ತೋಯ್ತು.
ಸುಮಿತ್ರ.
ಸುಮಿತ್ರಾ ಅವ್ರು ನೋಡಿ, ಪತ್ನಿಯವರು ಇಬ್ಬರು. ಮಾಮಗೆ ಎಷ್ಟು ಏಜು
ಏಯ್ಟಿ ತ್ರೀ.
ನೋಡಿ. ಈ ಮಾಮ ಅವ್ರಿಗೆ ಏಯ್ಟಿ ತ್ರೀ ಇಯರ್ಸು ನೋಡಿ. ಹೇಗೆ ಮಾಡ್ತಾಯಿದ್ದಾರೆ ನೋಡಿ ಹಾಗೆ. ಹಾಂ
ಅದಕ್ಕೆ ಕೂಡ ನೀನು
ನೋಡಿ, ಪರಿ ಉಂಡೆಗೆ ಅದನ್ನು ಹಾಕ್ತಾ ಇದ್ದಾರೆ.
ಪಾಕ.
ಪೊರಿಗೆ ಬೆಲ್ಲದ ಪಾಕವನ್ನು ಹಾಕ್ತಾ ಇದ್ದಾರೆ. ಸೌಟಿನಲ್ಲಿ ನಿಧಾನವಾಗಿ ಮಿಕ್ಸ್ ಮಾಡಬೇಕು, ಏಕೆಂದರೆ ಬಿಸಿ ಇರುತ್ತದೆ ಪಾಕ.
ಹ್ಞೂ,
ಮರೆತು ಕೈ ಹಾಕಿದರೆ ಸುಟ್ಟು ಹೋಗುತ್ತದೆ, ಎಚ್ಚರಿಕೆ.
ಸುಟ್ಟು ಹೋಗುತ್ತೆ, ಎಚ್ಚರಿಕೆ.
ಹಾಂ ನೋಡಿ, ಅಜ್ಜಿಯವರು ಸೌಟಲ್ಲಿ ತಿರುಗಿಸ್ತಾ ಇದ್ದಾರೆ ನೋಡಿ. ಇಬ್ಬರು ದಂಪತಿಗಳು ಸೇರಿ ಮಾಡ್ತಾ ಇರೋದು ಈ ವಯಸ್ಸಲ್ಲಿ. ನೀವು ಮುಂದೆ ವಯಸ್ಸಾದರೆ ಹೀಗೆ ಇರಿ ಎಂಬುದಾಗಿ ನಾವು ಆಶಿಸುತ್ತೇವೆ. ಪುರಿಗೆ ಇದು ಇದು ಬೆಲ್ಲ ಹಾಕಬೇಕು
ನಾವು ಈ ಈ ಅಳತೆಲಿ ಒಂದೂವರೆ
ಒಂದೂವರೆ
ಒಂದೂವರೆ ಬಟ್ ಇದರಲ್ಲಿ ಒಂದು ಸರಿಗೆ
ಓಕೆ ಓಕೆ ಓಕೆ. ಇದರಲ್ಲಿ ಒಂದೂವರೆ ಬಟ್ಲು ಪುರಿ ಹಾಕ್ತೀರಿ ಅರಳು.
ಅರಳು.
ಇದು ಬೆಲ್ಲ
ಅದೇನು ಅದು ಆ ಪಾಕ ಪಾಕಕ್ಕೆ ಇದು ಅದು ಹಾಕ್ಕೊಳ್ಳೋದು ಅಷ್ಟೇ.
ಬೆಲ್ಲ ಅದು ಅಳತೆ, ಕಣ್ಣಳತೆ.
ರುಚಿ ಮೇಲೆ, ರುಚಿ ಮೇಲೆ ಸ್ವೀಟ್ ಬೇಕು ಅಂದರೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೋಬೋದು, ಅಂದಾಜು ಕಡಿಮೆ ಹಾಕ್ಬೋದು.
ಹಾಂ, ರುಚಿ ಮೇಲೆ, ಹಾಂ, ಅಷ್ಟೇ ಅಷ್ಟೇ
ಅಂದರೆ ಒಂದೂವರೆಗೆ ಒಂದು ಹಾಕ್ಬೋದಲ್ವ?
ಹಾಕ್ಬೋದು.
ಒಂದೂವರೆ ಬಟ್ಲಿಗೆ ಒಂದು ಬೆಲ್ಲ ಹಾಕಿ ಹಾಂ ಮಾಡ್ಬೋದು ನೋಡಿ. ಎಷ್ಟು?
ಒಂದು ಜಾಸ್ತಿ ಆಗತ್ತೆ.
ಹಾಂ ಹಾಂ, ಮುಕ್ಕಾಲು ಹಾಕ್ಕೊಳ್ಳಿ, ಆಮೇಲೆ ಬೇಕು ಅಂದರೆ ಹಾಕ್ಕೋಬೋದಲ್ವ?
ಹ್ಞೂ, ಹಾಂ, ಏರಿಯುತ್ತಾ ಪಾಕು.
ನೋಡಿ, ಅದ್ಭುತ ಪುರಿ ಉಂಡೆ.
ಇದಾಕಿದ್ದಿಲ್ಲ ಅರಳುಂಡೆ.
ಹಾಂ, ಹರಳುಂಡೆ. ನಮಗೆ ಗೊತ್ತಿಲ್ಲದೆ ಪುರಿ ಉಂಡೆ ಅಂತೀವಿ. ಅಂಗಡಿಗೆ ಹೋದ್ರೆ ಸಿಗ್ತದೆ ಪುರಿ ಉಂಡೆ ಅಂತೀವಿ. ಇದು ಹರಳುಂಡೆ. ಪುರಿ ಉಂಡೆನೇ ಇದೇ ಸೇಮ್ ಥರ ಇರ್ತದೆ.
ಹ್ಞೂ.
ಇದು ಕೃಷ್ಣ ಜಯಂತಿಗೆ ಮಡಿಯಿಂದ ಮಾಡ್ತಾ ಇದ್ದಾರೆ ನೋಡಿ. ನೀವು ಸಹ ಹೀಗೆ ಮನೆಯಲ್ಲಿ ಮಾಡಿಕೊಂಡು ಕೃಷ್ಣನ ಪೂಜೆಗೆ ಇಟ್ಟು ಆನಂದಿಸಿ ಎಂದು ನಾವು ಪ್ರಾರ್ಥಿಸುತ್ತೇವೆ.
ಧನ್ಯರಾಗಿ. ಹ್ಞೂ.
ಜೈ ಶ್ರೀಕೃಷ್ಣ. ದಪ್ಪ ಕವರಿಗೆ ಹಾಕಿ ಈ ಥರ ಮಾಡ್ಬೋದು.
ಸ್ವಲ್ಪ
ಬಿಸಿ ಆಗುತ್ತೆ ಅಂದರೆ ಅಲ್ವಾ?
ಹೌದು.
ಅದು ಬಹಳ ಸುಲಭ.
ಹ್ಞೂ, ಸುಲಭ.
ಮಾಡದೇ ಇರೋರಿಗೆ ಸುಲಭ. ನಿಮಗೆ ಮಾಡಿ ಅಭ್ಯಾಸ ಇರೋರಿಗೆ ಏನಾದೇನು ಕಷ್ಟ ಇಲ್ಲ. ಹೊಸದಾಗಿ ಮಾಡೋರಿಗೆ ದಪ್ಪಗಿರೋ ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಕೊಂಡು ಹಾಗೆ ಮಾಡಿ ಅಂತ ಹೇಳಿ ಹಿಂಗೆ ಹಾಕ್ಕೋಬೋದು.
ಉಂಡೆ ಮಾಡ್ಕೊ.
ಪ್ರಿಯ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. ಎಚ್ ಎನ್ ಕೇಶವನ್, ಹುಲಿಕಲ್.